ಎಕ್ಸ್ನ ಘಾತ ಮೂರು ಮೈನಸ್ ಮೂರು ಎಕ್ಸ್ನ ಘಾತ ಎರಡು ಪ್ಲಸ್ ಎಕ್ಸ್ ಪ್ಲಸ್ ಎರಡು ನು g of x ಎಂಬ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಸಿಗುವ ಭಾಗಲಬ್ಧ ಮತ್ತು ಶೇಷಗಳು ಕ್ರಮವಾಗಿ ಎಕ್ಸ್ ಮೈನಸ್ ಎರಡು ಮತ್ತು ಮೈನಸ್ ಎರಡು ಎಕ್ಸ್ ಪ್ಲಸ್ ನಾಲ್ಕು ಆದರೆ ಜಿ ಆಫ್ ಎಕ್ಸನ್ನು ಕಂಡುಹಿಡಿಯಿರಿ. ನಿಮಗೆ ಇಲ್ಲಿ ಕೇಳಿರುವಂತಹ ಪ್ರಶ್ನೆ, ಒಂದು ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ. p of x ಅಂತ ತಗೊಳ್ತೀವಿ ಈ ಬಹುಪದೋಕ್ತಿಯನ್ನು. ಇದನ್ನು g of x ಬಹುಪದೋಕ್ತಿಯಿಂದ ಭಾಗಿಸಿದಾಗ, g of x ಬಹುಪದೋಕ್ತಿಯಿಂದ ಭಾಗಿಸಿದಾಗ ನಮಗೆ ಭಾಗಲಬ್ಧ ಮತ್ತು ಶೇಷಗಳು ಸಿಗುತ್ತೆ. ಭಾಗಲಬ್ಧ ಮತ್ತು ಶೇಷಗಳು ಏನು ಸಿಗುತ್ತೆ ಮಕ್ಕಳೇ? ಜಿ ಭಾಗಲಬ್ಧ ಎಕ್ಸ್ ಮೈನಸ್ ಎರಡು, ಹಾಗೆಯೇ ಶೇಷ ಮೈನಸ್ ಎರಡು ಎಕ್ಸ್ ಪ್ಲಸ್ ನಾಲ್ಕು, ಇವೆರಡನ್ನು ಕೊಟ್ಟಿದ್ದಾರೆ. ಜಿ ಆಫ್ ಎಕ್ಸನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗತ್ತೆ ಮಕ್ಕಳೇ. ಕೊಟ್ಟಿರುವಂತಹ ದತ್ತಾಂಶವನ್ನು ಬರ್ಕೊಳ್ತಾ ಇದ್ದೀನಿ. First P of x P of x ಇದನ್ನು ಬರ್ಕೊಳ್ಳಿ. p of x ಹೆಂಗೆ ಕೊಟ್ಟಿದ್ದಾರೆ ಮಕ್ಕಳೇ? ಎಕ್ಸ್ ಕ್ಯೂಬ್ ಮೈನಸ್ ಮೂರು x square plus x plus ಎರಡು. ಓಕೆನಾ? ನಂತರ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಸಿಗುವ ಭಾಗಲಬ್ಧ ಮತ್ತು ಶೇಷಗಳು ಕ್ರಮವಾಗಿ ಅಂತ ಕೊಟ್ಟಿದ್ದಾರೆ. ಭಾಗಲಬ್ಧ ಎಕ್ಸ್ ಮೈನಸ್ ಎರಡು, ಶೇಷ ಮೈನಸ್ ಎರಡು ಎಕ್ಸ್ ಪ್ಲಸ್ ನಾಲ್ಕು. ಹಾಗಾದರೆ ಭಾಗಲಬ್ಧವನ್ನು ನಾವಿಲ್ಲಿ ಕ್ಯೂ ಆಫ್ ಎಕ್ಸ್ ಅಂತ ಬರ್ಕೊಳ್ತೀವಿ. Q of x Q of x ಏನು ಮಕ್ಕಳೇ? ಎಕ್ಸ್ ಮೈನಸ್ ಎರಡು, ಎಕ್ಸ್ ಮೈನಸ್ ಎರಡು. ನಂತರ ಇದು ಶೇಷ. ಶೇಷವನ್ನು ನಾವಿಲ್ಲಿ ಆರ್ ಆಫ್ ಎಕ್ಸ್ ಅಂತ ಬರ್ಕೊಳ್ತೀವಿ. R of x R of x is equal to minus ಎರಡು ಎಕ್ಸ್ ಪ್ಲಸ್ ನಾಲ್ಕು. ಈ ಅಂಶವನ್ನು ಕೊಟ್ಟಿದ್ದಾರೆ. ನಾವೇನು ಕಂಡುಹಿಡಿಬೇಕು? ಜಿ ಆಫ್ ಎಕ್ಸನ್ನು ಕಂಡುಹಿಡಿಬೇಕು. ಹಾಗಾದರೆ g of x is equal to question mark ಅಂತ. ಓಕೆನಾ? P of x, Q of x, R of x ಮತ್ತು ಜಿ ಆಫ್ ಎಕ್ಸ್. ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯದ ಪ್ರಕಾರ ಅದನ್ನು ಬಹುಪದೋಕ್ತಿಗಳಿಗೆ ಅನ್ವಯಿಸಿದಾಗ ಈ ರೀತಿ ಒಂದು ಸಂಬಂಧವನ್ನು ನೀವೀಗ ಕಲ್ತಿರಬೇಕು ಮಕ್ಕಳೇ. ಯಾವುದು? P of x is equal to g of x into Q of x plus R of x. ಇದು ಯಾವುದರಿಂದ ಬಂದಿರುತ್ತೆ ಗೊತ್ತಾ ಮಕ್ಕಳೇ? A is equal to B Q plus R, ಇದರಿಂದ ಬಂದಿರುತ್ತೆ ಮಕ್ಕಳೇ. ಒಂದು ಬಹುಪದೋಕ್ತಿ ಅಂದರೆ ಒಂದು ಸಂಖ್ಯೆ, ಎ ಅನ್ನೋದು ಒಂದು ಸಂಖ್ಯೆ, ಬಿ ಅನ್ನೋದು ಒಂದು ಸಂಖ್ಯೆ, ಇವೆರಡಕ್ಕೆ ಧನಪೂರ್ಣಾಂಕಗಳೇನಾರು ಆಗಿದ್ದರೆ ಕ್ಯೂ ಎಂಬ ಧನಪೂರ್ಣಾಂಕ ಮತ್ತು ಆರ್ ಎಂಬ ಧನಪೂರ್ಣಾಂಕಗಳಿಗೆ ಸರಿ ಹೊಂದುವಂತೆ ಈ ಒಂದು ಸಂಬಂಧ ಇರುತ್ತೆ ಅಂತ. A is equal to B Q plus R, ಭಾಜ್ಯ is equal to ಭಾಜಕ into ಭಾಗಲಬ್ಧ ಪ್ಲಸ್ ಶೇಷ. ಆ ಥರ ಒಂದು ಸಂಬಂಧವನ್ನು ಇಲ್ಲಿ ಬರ್ಕೊಳ್ತಾ ಇದ್ದೀವಿ. P of X p of x ಹಾಗೆ ಇರಲಿ. ನಾವು ಜಿ ಆಫ್ ಎಕ್ಸ್ನ ಕಂಡುಹಿಡಿಬೇಕಾಗಿರೋದ್ರಿಂದ ಇಲ್ಲಿ ಆರ್ ಆಫ್ ಎಕ್ಸು ಕೂಡ್ತಾ ಇದೆ, ಅದನ್ನು ಈ ಕಡೆ ಕಳಿಸ್ತಾ ಇದ್ದೀನಿ. p of x ಕಡೆ ಕಳಿಸಿದಾಗ ಆರ್ ಆಫ್ ಎಕ್ಸ್ ಅನ್ನೋದು ಪಿ ಆಫ್ ಎಕ್ಸ್ನಿಂದ ಕಳ್ಕೊಳ್ಳುತ್ತೆ. Is equal to g of x into q of x ಆಗತ್ತೆ. ನಮಗೆ ಬೇಕಾಗಿರೋದೇನು ಮಕ್ಕಳೇ? ಜಿ ಆಫ್ ಎಕ್ಸ್ ಅಲ್ವಾ? ಹಾಗಾದರೆ ಜಿ ಆಫ್ ಎಕ್ಸ್ ಮಾತ್ರ ಬೇಕು ಅಂತಂದರೆ ಈಕ್ವಲ್ಸ್ನ ಎಡಭಾಗದಲ್ಲಿರುವಂತಹ p of x minus r of x ಹಾಗೇ ಇರಲಿ. ಅಂದರೆ ಇದನ್ನು ಈ ರೀತಿ ಬರೀತಾ ಇದ್ದೀನಿ ನೋಡಿ ಮಕ್ಕಳೇ, g of x is equal to p of x minus r of x, p of x minus r of x. ಇಲ್ಲಿ ಜಿ ಆಫ್ ಎಕ್ಸ್ ಪಕ್ಕ ಕ್ಯೂ ಆಫ್ ಎಕ್ಸ್ ಏನು ಮಾಡ್ತಾ ಇತ್ತು ಮಕ್ಕಳೇ? ಗುಣಿಸ್ತಾ ಇತ್ತು. ಈ ಕಡೆ ಕಳಿಸಿದ್ರೆ ಭಾಗಿಸುತ್ತೆ. ಅಂದರೆ p of x minus r of ಎಕ್ಸನ್ನು Q of X ಏನು ಮಾಡುತ್ತೆ? ಭಾಗಿಸುತ್ತೆ. ಕ್ಯೂ ಆಫ್ ಎಕ್ಸ್ ಭಾಗಿಸುತ್ತೆ. ಹಾಗಾದರೆ ಈ ಒಂದು ಸಮೀಕರಣದ ಅನ್ವಯ ನಾವೀಗ ಲೆಕ್ಕವನ್ನು ಬಿಡಿಸ್ಬೇಕಾಗತ್ತೆ. ಇದನ್ನು ಬಿಡಿಸಿದ್ರೆ ನಿಮಗೆ ಸಿಗುವಂಥದ್ದು ಏನು ಮಕ್ಕಳೇ? ಜಿ ಆಫ್ ಎಕ್ಸ್. ಅಂದರೆ p of x minus r of ಎಕ್ಸನ್ನು ಕಳೆದು ಇದನ್ನು ಕ್ಯೂ ಆಫ್ ಎಕ್ಸಿಂದ ಭಾಗಿಸಿದ್ರೆ ಏನು ಭಾಗಲಬ್ಧ ಬರುತ್ತೋ ಅದು ಜಿ ಆಫ್ ಎಕ್ಸ್ ಆಗಿರುತ್ತೆ. ಸಬ್ಸ್ಟಿಟ್ಯೂಷನ್ ಮಾಡೋಣ ಮಕ್ಕಳೇ. ಜಿ ಆಫ್ ಎಕ್ಸ್ ಬರಬೇಕು ಅಂತಂದರೆ, ಜಿ ಆಫ್ ಎಕ್ಸ್ ಬೇಕು ಅಂದರೆ p of x ಏನು ಮಕ್ಕಳೇ? ಇಲ್ಲಿದೆ ನೋಡಿ, x cube minus three x square plus x plus ಎರಡು. ಈ ಪಿ ಆಫ್ ಎಕ್ಸ್ನ ವ್ಯಾಲ್ಯೂನ ಬರ್ಕೊಂಡಿದ್ದೀನಿ. ಮೈನಸ್ ಮೈನಸ್ ಬಂದಿರೋದ್ರಿಂದ ಆರ್ ಆಫ್ ಎಕ್ಸ್ನ ನಾನು ಬ್ರ್ಯಾಕೆಟಲ್ಲಿ ಬರಿತಾ ಇದ್ದೀನಿ. ಆರ್ ಆಫ್ ಎಕ್ಸ್ ಏನು ಕೊಟ್ಟಿದ್ದಾರೆ ಮಕ್ಕಳೇ? ಇಲ್ಲಿ ಮೈನಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲಸ್ ನಾಲ್ಕು, ಬ್ರ್ಯಾಕೆಟ್ ಕ್ಲೋಸ್ ಮಾಡಿ, divide by q of x ಅಂದರೆ ಏನು ನೋಡಿ ಇಲ್ಲಿದೆ. ಕ್ಯೂ ಆಫ್ ಎಕ್ಸ್ ಅಂದರೆ ಎಕ್ಸ್ ಮೈನಸ್ ಎರಡು, ಅದನ್ನು ಇಲ್ಲಿ ಬರ್ಕೊಳ್ಳೋದಾ? ಎಕ್ಸ್ ಮೈನಸ್ ಎರಡು. ಇಲ್ಲಿ ಸಿಂಪ್ಲಿಫಿಕೇಶನ್ ಮಾಡ್ಬೋದು ನೋಡಿ ಮಕ್ಕಳೇ. ಇಲ್ಲಿ ಎಕ್ಸ್ ಇದೆ, ಇಲ್ಲೂ ಕೂಡ ಎರಡು ಎಕ್ಸ್ ಇದೆ. ಅಂದರೆ ಸಜಾತಿಯ ಪದಗಳನ್ನು ನಾವಿಲ್ಲಿ ಬಿಡಿಸ್ಬೋದು. ಎರಡು ಅನ್ನೋ ಸಂಖ್ಯೆ ಇದೆ, ಇಲ್ಲೂ ಕೂಡ ಒಂದು ಸಂಖ್ಯೆ ಇದೆ. ಇವೆರಡನ್ನು ಕೂಡೋದು ಅಥವಾ ಕಳೆಯೋದನ್ನು ಮಾಡ್ಬೋದು. ಹಾಗಾದರೆ ಅಂಶವನ್ನು ಸಿಂಪ್ಲಿಫಿಕೇಶನ್ ಮಾಡೋಣ ಮಕ್ಕಳೇ. Is equal to x cube ಇನ್ನೆಲ್ಲಾದರೂ ಇದೆಯಾ ಮಕ್ಕಳ? ಇಲ್ಲ. ಹಾಗಾದರೆ ಇಲ್ಲಿ ಚಿಹ್ನೆನ ಒಳಗಡೆ ಫಸ್ಟ್ ಗುಣಿಸ್ಬಿಡೋಣ ಮಕ್ಕಳೇ. ಇದನ್ನು ಹಾಗೆ ಬರ್ಕೋತಾ ಇದೀನಿ ನೋಡಿ. ಎಕ್ಸ್ ಕ್ಯೂಬ್ ಮೈನಸ್ ಮೂರು x square plus x plus ಎರಡು, ಇದಿಷ್ಟನ್ನು ಹಾಗೆ ಬರ್ಕೊಂಡೆ. ಈ ಮೈನಸನ್ನು ಬ್ರ್ಯಾಕೆಟ್ ಒಳಗಡೆ ಗುಣಿಸಿ, ಮೈನಸ್ ಇಂಟು ಮೈನಸ್ಸು ಪ್ಲಸ್ ಆಗುತ್ತೆ. ಎರಡು ಎಕ್ಸ್ ಹಾಗೆ ಬರೀರಿ, ಮೈನಸ್ ಇಂಟು ಪ್ಲಸ್ಸು ಮೈನಸ್ ನಾಲ್ಕನ್ನು ಹಾಗೆ ಬರಿತಾ ಇದ್ದೀನಿ.
Divide by x minus two. ಇದು ಹೀಗೆ ಇರಲಿ ಮಕ್ಕಳೇ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದ್ರೆ g of x ಬರುತ್ತೆ ಮಕ್ಕಳೇ. ನೋಡಿ, ಎಕ್ಸ್ ಕ್ಯೂಬ್ ಇನ್ಯಾವ್ದಾದ್ರು ಟರ್ಮ್ ಇದೆಯಾ? ಎಕ್ಸ್ ಕ್ಯೂಬು ಸಜಾತಿಯ ಪದದಲ್ಲಿ ಎಕ್ಸ್ ಕ್ಯೂಬ್ ಥರದ್ದು ಯಾವುದೂ ಇಲ್ಲ. ಸೊ ಎಕ್ಸ್ ಕ್ಯೂಬ್ನ ಒಂದು ಸತಿ ಬರಿತಾ ಇದ್ದೀನಿ. ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ಟರ್ಮ್ ಇರೋಂಥದ್ದು ಕೂಡ ಯಾವುದೂ ಇಲ್ಲ. ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ಹಾಗೆ ಇರಲಿ. ಇಲ್ಲಿ ಎಕ್ಸ್ ಇದೆ, ಪ್ಲಸ್ ಎಕ್ಸ್ ಇದೆ, ಇಲ್ಲಿ ಪ್ಲಸ್ ಟು ಎಕ್ಸ್ ಇದೆ, ಇಲ್ಲೂ ಕೂಡ ಪ್ಲಸ್ ಇದೆ, ಪ್ಲಸ್ ಇದೆ, ಪ್ಲಸ್ಸು ಪ್ಲಸ್ ಇರೋದ್ರಿಂದ ಕೂಡಬೇಕು. ಎರಡು ಎಕ್ಸು, ಇಲ್ಲಿ ಒಂದು ಎಕ್ಸ್ ಇರುತ್ತೆ. ಟೋಟಲ್ ಎಷ್ಟು ಎಕ್ಸ್ ಆಯಿತು ಮಕ್ಕಳೇ? ಮೂರು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಅಂತ ಬರೆದೆ. ನಂತರ ಇಲ್ಲಿ ಪ್ಲಸ್ ಎರಡಿದೆ, ಇಲ್ಲಿ ಮೈನಸ್ ನಾಲ್ಕಿದೆ. ಪ್ಲಸ್ಸು ಮೈನಸ್ ಇದ್ರೆ ಮಾಡಬೇಕು? ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಬೇಕು. ಎರಡು ಮತ್ತು ನಾಲ್ಕರಲ್ಲಿ ದೊಡ್ಡ ಸಂಖ್ಯೆ ಯಾವುದು? ನಾಲ್ಕು. ನಾಲ್ಕರ ಚಿಹ್ನೆ ಏನಿದೆ? ಮೈನಸ್ಸು. ಆ ಮೈನಸನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ನಾಲ್ಕರಲ್ಲಿ ಎರಡನ್ನು ಕಳೆದಿದ್ದು ಎರಡು, ಡಿವೈಡ್ ಬೈ ಈ ಎಕ್ಸ್ ಮೈನಸ್ ಎರಡನ್ನು ಬರೀರಿ, ಎಕ್ಸ್ ಮೈನಸ್ ಎರಡು. ನೋಡಿ, ಈಗ g of x ಬೇಕು ಅಂದರೆ ಎಕ್ಸ್ ಕ್ಯೂಬ್ ಮೈನಸ್ ಮೂರು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ಎರಡು, ಇದನ್ನು ಎಕ್ಸ್ ಮೈನಸ್ ಎರಡರಿಂದ ನೀವು ಭಾಗಾಕಾರವನ್ನು ಮಾಡಿ ಭಾಗಲಬ್ಧ ಏನು ಬರುತ್ತೋ ಅದು g of x ಆಗಿರುತ್ತೆ. ಭಾಗಾಕಾರ ಮಾಡೋದು ಹೇಗೆ? ದೀರ್ಘ ಭಾಗಾಕಾರ ವಿಧಾನವನ್ನು ನಾವಿಲ್ಲಿ ಅನುಸರಿಸ್ತೀವಿ ಮಕ್ಕಳೇ. ದೀರ್ಘ ಭಾಗಾಕಾರವನ್ನು ಮಾಡೋದು ಹೇಗೆ? ಇಲ್ಲಿ ನೋಡಿ, ಎಕ್ಸ್ ಮೈನಸ್ ಟೂನ ಇಲ್ಲಿ ಬರ್ಕೊಂಡಿದ್ದೀನಿ, ಅಂಶವನ್ನು ಇಲ್ಲಿ ಬರ್ಕೊಂಡಿದ್ದೀನಿ. ಡಿವೈಡ್ ಮಾಡ್ತಾ ಹೋಗೋಣ ಮಕ್ಕಳೇ. ಡಿವೈಡ್ ಮಾಡಬೇಕಾದ್ರೆ ಮೊದಲ ಹಂತ ಏನಪ್ಪ ಅಂದರೆ, ಇಲ್ಲಿ ಭಾಜ್ಯ ಇದೆಯಲ್ಲ, ಭಾಜ್ಯದ ಮೊದಲ ಪದ ಯಾವುದು? ಎಕ್ಸ್ ಕ್ಯೂಬ್. ಅದನ್ನು ಇಲ್ಲಿ ಬರ್ಕೋತಾ ಇದ್ದೀನಿ ನೋಡಿ, ಎಕ್ಸ್ ಕ್ಯೂಬ್ ಡಿವೈಡ್ ಬೈ ಭಾಜಕದ ಮೊದಲ ಪದ ಯಾವುದು? ಎಕ್ಸ್. ಅದನ್ನ ಇಲ್ಲಿ ಬರ್ಕೋತಾ ಇದ್ದೀನಿ. ಕ್ಯಾನ್ಸಲ್ ಮಾಡಿ ಮಕ್ಕಳೇ. ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ ಎಕ್ಸ್ ಇದೆ, ಒಂದು ಎಕ್ಸ್ ಹೊರಟೋಗುತ್ತೆ, ಇನ್ನು ಎಕ್ಸ್ ಸ್ಕ್ವೇರ್ ಹಾಗೆ ಇರುತ್ತೆ, ಆ ಎಕ್ಸ್ ಸ್ಕ್ವೇರ್ ಬರುತ್ತೆ. ಈ ಎಕ್ಸ್ ಸ್ಕ್ವೇರ್ನ ನಾವಿಲ್ಲಿ ಭಾಗಲಬ್ಧವಾಗಿ ತಗೊಳ್ಬೇಕು, ಎಕ್ಸ್ ಸ್ಕ್ವೇರ್. ಈ ಎಕ್ಸ್ ಸ್ಕ್ವೇರ್ನ ಇಡೀ ಟರ್ಮಿಗೆ ಗುಣಿಸ್ಬೇಕು ಮಕ್ಕಳೇ. ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸು, ಆಮೇಲೆ ಎಕ್ಸ್ ಸ್ಕ್ವೇರ್ಗೆ ಮೈನಸ್ ಟೂನ ಗುಣಿಸ್ಬೇಕು, ಇಲ್ಲಿ ಬರೀಬೇಕು. Okay, x square into x x cube ಆಗುತ್ತೆ. ಚಿಹ್ನೆ ಮೈನಸ್ ಇದೆ, ಎಕ್ಸ್ ಸ್ಕ್ವೇರ್ನ ಚಿಹ್ನೆ ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ಸು ಮೈನಸ್ ಆಯಿತು. X square into two two x square ಆಗುತ್ತೆ. ಓಕೆನಾ ಮಕ್ಕಳ? ಈಗ ಇವೆರಡನ್ನು ಕಳಿಬೇಕು. ಕಳಿಬೇಕು ಅಂತಂದಾಗ ಎಕ್ಸ್ ಕ್ಯೂಬ್ನ ಚಿಹ್ನೆ ಪ್ಲಸ್ ಇತ್ತು, ಮೈನಸ್ ಆಗುತ್ತೆ. ಟು ಎಕ್ಸ್ ಸ್ಕ್ವೇರ್ನ ಚಿಹ್ನೆ ಮೈನಸ್ ಇದೆ, ಪ್ಲಸ್ ಆಗುತ್ತೆ ಮಕ್ಕಳೇ. X cube minus x cube cancel ಆಗುತ್ತೆ ಅಂತ ಹೇಳ್ತೀವಿ, ಕಳಿತೀವಿ ಅಂದರೆ ಝೀರೋ ಆಗುತ್ತೆ. ನಂತರ ಮೈನಸ್ ಮೂರು ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಇದೆ. ಮೈನಸ್ಸು ಪ್ಲಸ್ಸು ಇದ್ದರೆ ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಬೇಕು. ಇವೆರಡರಲ್ಲಿ ದೊಡ್ಡ ಸಂಖ್ಯೆ ಮೂರು, ಮೂರರ ಚಿಹ್ನೆ ಮೈನಸ್ ಇದೆ, ಸೊ ಮೈನಸ್ ಹಾಕಿ. ಮೂರು ಎಕ್ಸ್ ಸ್ಕ್ವೇರಲ್ಲಿ ಎರಡು ಎಕ್ಸ್ ಸ್ಕ್ವೇರ್ ಕಳೆದ್ರೆ ನಿಮಗೆ ಒಂದು ಎಕ್ಸ್ ಸ್ಕ್ವೇರ್ ಸಿಗುತ್ತೆ. ಮೈನಸ್ ಒಂದು ಎಕ್ಸ್ ಸ್ಕ್ವೇರ್ ಬಂತು. ಈಗ ಮೂರು ಎಕ್ಸನ್ನು ಇಲ್ಲಿಗೆ ಇಳಿಸ್ಕೊಳ್ಳಿ, ಪ್ಲಸ್ ಮೂರು ಎಕ್ಸ್.
ನಂತರ ಈ ಮೈನಸ್ ಒಂದು ಎಕ್ಸ್ ಸ್ಕ್ವೇರ್ನ ಇಲ್ಲಿ ತಗೊಳ್ತಾ ಇದ್ದೀನಿ. ಮೈನಸ್ ಒಂದು ಎಕ್ಸ್ ಸ್ಕ್ವೇರ್ ಡಿವೈಡ್ ಬೈ, ಇಲ್ಲಿ ನೋಡಿ ಎಕ್ಸ್ ಇದೆಯಲ್ಲ, ಈ ಎಕ್ಸನ್ನು ತಗೊಳ್ಳಿ. ಕ್ಯಾನ್ಸಲ್ ಮಾಡಿದ್ದು ಏನು ಬರುತ್ತೆ ಮಕ್ಕಳೇ? ಎಕ್ಸು ಒಂದು ಎಕ್ಸ್ ಹೊರಟೋಗುತ್ತೆ, ಇನ್ನು ಉಳಿದಿದ್ದು ಮೈನಸ್ ಒಂದು ಎಕ್ಸ್ ಉಳ್ಕೊಳ್ಳುತ್ತಲ್ಲ. ಈ ಮೈನಸ್ ಒಂದು ಎಕ್ಸನ್ನು ಇಲ್ಲಿಗೆ ತೊಗೊಂಬನ್ನಿ, ಭಾಗಲಬ್ಧಕ್ಕೆ ತಗೊಳ್ಬೇಕು. ಮೈನಸ್ ಒಂದು ಎಕ್ಸು, ಮೈನಸ್ ಒಂದು ಎಕ್ಸನ್ನು ಮತ್ತೆ ಎಕ್ಸ್ ಮೈನಸ್ ಟೂಗೆ ಗುಣಿಸ್ಬೇಕು. ಮೈನಸ್ ಇಂಟು ಪ್ಲಸ್ಸು ಮೈನಸ್ ಆಗುತ್ತೆ. One x into x one x square ಆಗುತ್ತೆ. ಮೈನಸ್ ಇಂಟು ಮೈನಸ್ಸು ಪ್ಲಸ್ ಆಗುತ್ತೆ. One x into two, two one ಝ two X ಆಗುತ್ತೆ. ಓಕೆನಾ? ಕಳಿಬೇಕು, ಮತ್ತೆ ಚಿಹ್ನೆ ಚೇಂಜ್ ಆಗುತ್ತೆ. ಮೈನಸ್ ಇದ್ದಿದ್ದು ಪ್ಲಸ್ ಆಗುತ್ತೆ, ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. ಸೊ ಇವೆರಡು ಕ್ಯಾನ್ಸಲ್ ಆಗುತ್ತೆ ಸೇಮ್ ಇರೋದ್ರಿಂದ. ಪ್ಲಸ್ ಮೂರು ಎಕ್ಸು ಮೈನಸ್ ಎರಡು ಎಕ್ಸ್ ಇದೆ, ಪ್ಲಸ್ಸು ಮೈನಸ್ ಇದ್ದರೆ ಕಳಿಬೇಕು ಅಂತ ಹೇಳಿದ್ದೀನಿ. ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಬೇಕು. ದೊಡ್ಡ ಸಂಖ್ಯೆ ಮೂರು, ಮೂರರ ಚಿಹ್ನೆ ಪ್ಲಸ್ ಇದೆ, ಸೊ ಇಲ್ಲಿ ಪ್ಲಸ್ ಬರುತ್ತೆ. ಮೂರು ಎಕ್ಸಲ್ಲಿ ಎರಡು ಎಕ್ಸನ್ನು ಕಳೆದಿದ್ರೆ ಎಷ್ಟು? ಒಂದು ಎಕ್ಸ್ ಬರುತ್ತೆ, ಪ್ಲಸ್ ಒಂದು ಎಕ್ಸ್ ಬರುತ್ತೆ. ಈ ಮೂರು ಎಕ್ಸನ್ನ ಇಲ್ಲಿ ಇಳಿಸ್ಕೊಂಡಿದ್ದೀರಿ, ಇನ್ನು ಉಳಿದಿರೋಂಥದ್ದು ಯಾವುದು? ಮೈನಸ್ ಎರಡು. ಈ ಮೈನಸ್ ಎರಡನ್ನು ಇಲ್ಲಿ ಇಳಿಸ್ಕೊಳ್ಳಿ, ಮೈನಸ್ ಎರಡು. ಈ ಪ್ಲಸ್ ಒಂದು ಎಕ್ಸನ್ನು ಇವಾಗ ತಗೊಳ್ಳಿ, ಪ್ಲಸ್ ಒಂದು ಎಕ್ಸ್ ಡಿವೈಡ್ ಬೈ ಈ ಎಕ್ಸನ್ನು ತಗೊಳ್ಳಿ, is equal to x x cancel ಆಯಿತು, ಉಳಿದಿದ್ದು ಪ್ಲಸ್ ಒನ್. ಈ ಪ್ಲಸ್ ಒನ್ನನ್ನು ಇಲ್ಲಿ ತೊಗೊಂಬನ್ನಿ, ಪ್ಲಸ್ ಒಂದು. ಈ ಪ್ಲಸ್ ಒಂದರಿಂದ ಇದಿಷ್ಟನ್ನು ಗುಣಿಸ್ಬೇಕು. ಪ್ಲಸ್ ಇಂಟು ಪ್ಲಸ್ಸು ಪ್ಲಸ್ ಆಗುತ್ತೆ, one into x one x ಆಗುತ್ತೆ, ಮೈನಸ್ ಇಂಟು ಪ್ಲಸ್ಸು ಮೈನಸ್ ಆಗುತ್ತೆ, ಟೂ ಇಂಟು ಒನ್ನು ಟೂ ಆಗುತ್ತೆ. ಓಕೆ, ಕಳಿಬೇಕು, ಚಿಹ್ನೆ ಮೈನಸ್ ಆಗುತ್ತೆ, ಇಲ್ಲೂ ಕೂಡ ಚಿಹ್ನೆ ಪ್ಲಸ್ ಆಗುತ್ತೆ, ಏಕೆಂದರೆ ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಆಗುತ್ತೆ. ಒಂದು ಎಕ್ಸು ಒಂದು ಎಕ್ಸು ಕ್ಯಾನ್ಸಲ್ ಆಗುತ್ತೆ, ಟೂ ಟೂ ಕ್ಯಾನ್ಸಲ್ ಆದರೆ ಶೇಷ ಏನು ಬರುತ್ತೆ ಮಕ್ಕಳೇ? ಝೀರೋ ಬರುತ್ತೆ. ಶೇಷ ಝೀರೋ ಬಂದಾದಮೇಲೆ ಭಾಗಲಬ್ಧ ಏನಿರುತ್ತೋ ಅದು g of x ಆಗಿರುತ್ತೆ. ನೋಡಿ ಇಲ್ಲಿ g of x ಏನಂತ ಏನಂತ ಬರ್ಕೊಂಡಿದ್ದೀರಾ? G of x is equal to ಏನಂತ ಬರ್ಕೊಂಡಿದ್ದೀರಿ ಮಕ್ಕಳೇ? X cube minus three x square plus three x minus two. ಇದನ್ನು ಎಕ್ಸ್ ಮೈನಸ್ ಟೂ ಇಂದ ಭಾಗಿಸಿದಾಗ ಉತ್ತರ ಏನು ಬರುತ್ತೆ ಮಕ್ಕಳೇ? ಇದು ಉತ್ತರ ಆಗಿರುತ್ತೆ, ಭಾಗಲಬ್ಧನೇ ಉತ್ತರ ಆಗಿರುತ್ತೆ. ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಎಕ್ಸ್ ಅಂತ ಇದೆ, ಒಂದನ್ನು ಬಿಡ್ತಾ ಇದ್ದೀನಿ, ಎಕ್ಸ್ ಅಂತ ಬರಿಬೋದು, ಪ್ಲಸ್ ಒಂದು. ಅರ್ಥ ಆಯ್ತಾ ಮಕ್ಕಳ? ಅವ್ರು ಕೇಳಿರುವಂತಹ ಪ್ರಶ್ನೆಯ ಉತ್ತರ ಏನು? Therefore g of x is equal to x square minus x plus ಒಂದು ಆಗಿರುತ್ತೆ.